4976 ಇದರ ವರ್ಗಮೂಲವನ್ನು ನಾವು ಭಾಗಾಕಾರ ವಿಧಾನದ ಮೂಲಕ ಕಂಡುಹಿಡಬೇಕು. ನೋಡಿ, ಅಲ್ಲಿ ಆಲ್ರೆಡಿ ಹೇಳಿದಂತೆ ನಾವು ಈ ಒಂದು ಸಂಖ್ಯೆಯನ್ನು ನಾನು ಈ ರೀತಿಯಾಗಿ ಬರ್ಕೋತೇನೆ. ನೋಡಿ, ಇದನ್ನು ಭಾಗಾಕಾರ ಮಾಡಲಿಕ್ಕೆ ನಾವು ಈ ರೀತಿಯಾಗಿ ಒಂದು ಗೆರೆಗಳನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ಫಸ್ಟು ಈ ಗುಂಪುಗಳನ್ನು ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಬಿಡಿಯಿಂದ ಪ್ರಾರಂಭಗೊಂಡು ಎರಡೆರಡು ಅಂಕೆಗಳಿಗೆ, ಡಿಜಿಟ್ಗಳಿಗೆ ಮೇಲ್ಗಡೆ ಒಂದು ಬಾರನ್ನು ಹಾಕ್ತಾ ಹೋಗಬೇಕು. ಇದೇ ಪ್ರಕಾರ ಹಾಕ್ತಾ ಹೋಗಬೇಕು. ಕಡೆಗೆ ನಮಗೆ ಒಂದು ಜೋಡಿ ಇದೇ ಪ್ರಕಾರ ಉಳಿಬೋದು ಅಥವಾ ಸಿಂಗಲ್ ಉಳಿದ್ರೆ ಇದೇ ಥರನೇ ಬರ್ಕೋಬೇಕು. ಈಗ ಅದನ್ನು ಅಷ್ಟೇ ಪರಿಗಣಿಸ್ತಾ ಹೋಗಬೇಕು. ಫಸ್ಟ್ ಹಂತದಲ್ಲಿ ಭಾಗಾಕಾರ ಮಾಡಲಿಕ್ಕೆ 10ನ್ನು ಬಳಸ್ತೀನಿ ನಾನು. ನೋಡಿ, ಇಲ್ಲೇನು ಭಾಜಕ ಕಟ್ತೀನೋ ಭಾಗಲಬ್ಧಕ್ಕೂ ಅದೇ ಕಟ್ಟಬೇಕು. ಡಿವೈಸರಲ್ಲಿ ಏನು ಕಟ್ತೀವೋ ಕೋಶಂಟಲ್ಲೂ ಸಹ ಅದೇ ಕಟ್ಟಬೇಕು. ಏನು ಕಟ್ಟೋಣ? ಎರಡೆರಡಲೆ ನಾಲ್ಕಾಗತ್ತೆ, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ 16. ನೋಡಿ, ಹಾಗಾಗಿ 16 10ಕ್ಕಿಂತ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಮೂರು ಮೂರಲೆ ಒಂಬತ್ತು ತಗೊತೀನಿ. ನೋಡಿ, ಈಗ 10ರಲ್ಲಿ 9ನ್ನು ಕಳೆದ್ರೆ 1 ಬರುತ್ತೆ. ಮುಂದಿನ ಹಂತದಲ್ಲಿ 49 ಇಳಿಸ್ಕೊಂಡ್ಬಿಡ್ತೀನಿ. ಈ ಭಾಗದಲ್ಲಿ ಮುಗೀತು ಕೆಲಸ. ಈಗ ಇಲ್ಲೇನಾಗತ್ತೆ ಅಂದರೆ 3ನ್ನು ನಾನು ಇಲ್ಲಿ ಭಾಜಕ ಕಟ್ಟಿದ್ದಕ್ಕೆ ಅದೇ 3ನ್ನು ಕೂಡಿದಾಗ ನೋಡಿ ಇಲ್ಲಿ 6 ಆಯಿತು. ಇಲ್ಲಿ ಜಾಗ ಒಂದು ಸ್ವಲ್ಪ ಬಿಟ್ಕೊಂಡಿರ್ಬೇಕು. ಈಗ ಇಲ್ಲಿ ನೋಡಿ, 1 ಕಟ್ಟಿದರೆ 61 1ಲೆ 61 ಆಗತ್ತೆ. 149ಕ್ಕಿಂತ ತುಂಬ ಹಿಂದಿದೆ. 2 ಕಟ್ಟಿದರೆ 62 2ಲೆ 2 2ಲೆ 4, 6 2ಲೆ 12, 124 ಆಗುತ್ತೆ. ಇದು 149. ಖಂಡಿತವಾಗಲೂ 63 3ಲೆ ಮಾಡಿದರೆ 149ಕ್ಕಿಂತ ಜಾಸ್ತಿನೇ ಬರುತ್ತೆ. ಯಾಕಂದರೆ 63ಲೇನೆ 180 ಬರುತ್ತೆ. ಹಾಗಾಗಿ 62 2ಲೆ 124ನೇ ಪರಿಗಣಿಸ್ತೀನಿ. ನೋಡಿ, 62 2ಲೆ ನೋಡಿ 124. 9ರಲ್ಲಿ 4 ಕಳೆದ್ರೆ 5, 4ರಲ್ಲಿ 2 ಹೋದರೆ 2, 1ರಲ್ಲಿ 1 ಹೋದರೆ 0, 25 ಅಷ್ಟೇ ಉಳೀತು. ಈಗ ನಾವು 76ನ್ನು ಇಳಿಸ್ಕೊಂಡ್ಬಿಡ್ಬೇಕು. ನೋಡಿ, 2576 ಆಯ್ತು. ಇಲ್ಲಿ 2 ಕಟ್ಟಿದ್ದಕ್ಕಾಗಿ ನೋಡಿ, ಇಲ್ಲಿ ಭಾಜಕ 2 ಕಟ್ಟಿದ್ದಕ್ಕಾಗಿ ಜಸ್ಟ್ 2 ಅಷ್ಟೇ ಕೂಡಬೇಕೀಗ. 62ಕ್ಕೆ 2 ಕೂಡಿದರೆ 64. ನೋಡಿ, ಈ ಕಡೆ ಬರುವಂತಹ ಸ್ಟೆಪ್ಸ್ಗಳು ಸ್ವಲ್ಪ ಸುಲಭವಾಗಿ ಅರ್ಥ ಆಗ್ಬಿಡುತ್ತೆ. ಇಲ್ಲಿ ಒಂದು ಸ್ವಲ್ಪ ಗಮನಿಸಬೇಕು. ನೋಡಿ, ಇಲ್ಲಿ 3 ಕಟ್ಟಿದೆ, ಮತ್ತೆ 3ನ್ನೇ ಕೂಡಿದೆ, 6 ಬಂತು. ನೆಕ್ಸ್ಟ್ 2 ಕಟ್ಟಿದ ನಂತರದಲ್ಲಿ ಅದೇ 2ನ್ನೇ 62ಕ್ಕೆ ಕೂಡ್ಕೋಬೇಕಾಗತ್ತೆ, 64 ಆಯಿತು. ಈಗ ನೋಡಿ, ಇಲ್ಲಿ ಏನು ಕಟ್ತೀವೋ ಇಲ್ಲೂ ಸಹ ಅದೇ ಕಟ್ಟಬೇಕು. ಅದೇ ಪ್ರಕ್ರಿಯೆ ಮುಂದುವರಿಯುತ್ತೆ. ನೋಡಿ, 1 ಕಟ್ಟಿದರೆ 641 1ಲೆ 641 ಆಗುತ್ತೆ.
ಸಪೋಸ್ 2 ಬರ್ಕೊಂಡ್ರೆ 642 ಎರಡಲೆ ನೋಡಿ, ಎರಡೆರಡಲೆ 4, ನಾಲ್ಕೆರಡಲೆ 8, ಆರೆರಡಲೆ 12, 1284. ಇಲ್ಲಿರೋದು 2576 ಇದೆ. ಯಾವ ಸಂಖ್ಯೆ ಕಟ್ಟಿದರೆ 2276 ಬರುತ್ತೆ? ನೋಡಿ, ಇಲ್ಲಿ 6 ಇದೆ. ಬಿಡಿ ಸಂಖ್ಯೆಯಲ್ಲಿ 6 ಬರಬೇಕು ಅಂದರೆ ಯಾವ ಸಂಖ್ಯೆಯಲ್ಲಿ ಕಟ್ಟೋಣ? ನೋಡಿ, 3 ಕಟ್ಟಿದರೆ 3 ಮೂರಲೆ 9 ಆಗ್ಬಿಡುತ್ತೆ. ಅದು ಸುಲಭವಾಗಿ ನಾವು ಕಂಡುಹಿಡಬೇಕು ಅಂದರೆ ಈ ಥರ ಬಿಡಿಯನ್ನು ಹಿಡ್ಕೊಂಡು ಹೋಗ್ಬೇಕು. ಯೂನಿಟ್ ಪ್ಲೇಸಲ್ಲಿ ಏನು ಬರುತ್ತೆ ನೋಡಬೇಕೀಗ. ನೋಡಿ, 4 ಕಟ್ಟಿದರೆ 4 ನಾಲ್ಕಲೆ 16. ನೋಡಿ, 644 ಇಂಟು 4 ಕಟ್ಟಿದ್ರೆ ಏನು ಬರುತ್ತೆ ನೋಡಿ, 4 4 16 6 ದಶಕ 1, ಮತ್ತು 4 4 16, 1 17 7 ದಶಕ 1, 6 4 24 1 25. ನೋಡಿ, 644 ನಾಲ್ಕಲೆ 2576 ಬಂತು. ನೋಡಿ, ಈಗ ಕಳೆದ್ರೆ ಶೇಷ ಸಂಪೂರ್ಣ ನಿಶೇಷ ಆಗುತ್ತೆ, ಅಂದರೆ 0 ಬರ್ತಾ ಇದೆ ಶೇಷದಲ್ಲಿ. ಹಾಗಾಗಿ 1,04,976ರ ವರ್ಗಮೂಲ ಎಷ್ಟು ಬರ್ತಾ ಇದೆ ಅಂದರೆ 324 ಬರ್ತಾ ಇದೆ. ನೋಡಿ, ಎಷ್ಟೇ ದೊಡ್ಡ ಸಂಖ್ಯೆ ಇರಲಿ ಸ್ಟೆಪ್ಸ್ ಇದೇ ಥರ ಮುಂದುವರಿಯುತ್ತೆ. ಈ ಭಾಗದಲ್ಲಿ ನಾವು ಏನು ಕಟ್ತೀವಿ ಮತ್ತು ಈ ಭಾಗದಲ್ಲಿ ನಾವು ಹೇಗೆ ಇಳಿಸ್ಕೊಂಡು ಕಳೀತಾ ಹೋಗ್ತೀವಿ, ಎರಡೂ ಬದಿಯಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳನ್ನು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ ಈ ಲೆಕ್ಕ ತುಂಬ ಸುಲಭವಾದ ಲೆಕ್ಕ. ಈ ಭಾಗಾಕಾರ ವಿಧಾನದಲ್ಲಿ ನಾವು ಯಾವುದೇ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯಬಹುದು. ಹಾಗಾಗಿ ಈ ವಿಡಿಯೋ ಪಾಠದಲ್ಲಿ ನಾವು ಭಾಗಾಕಾರ ವಿಧಾನ ಡಿವಿಷನ್ ಮೆಥಡಲ್ಲಿ ವರ್ಗಮೂಲವನ್ನು, ಸ್ಕ್ವೇರ್ ರೂಟನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡಿದ್ವಿ. ವಿದ್ಯಾರ್ಥಿಗಳೇ, ಬೇರೆ ಬೇರೆ ವಿಧಾನದ ಮೂಲಕ ಒಂದು ಸಂಖ್ಯೆಯ ವರ್ಗಮೂಲವನ್ನು, ಸ್ಕ್ವೇರ್ ರೂಟನ್ನು ನಾವು ಹೇಗೆ ಕಂಡುಹಿಡಿಬೋದು ಅನ್ನೋದನ್ನು ನಾವು ಮುಂದಿನ ವಿಡಿಯೋ ಪಾಠದಲ್ಲಿ ನೋಡೋಣ. ಧನ್ಯವಾದಗಳು.